ನಮಸ್ಕಾರ ದೇವರ, ನಾನು ನಿಮ್ಮ ರೋಹಿತ್. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಬೆಳವಿ ಗ್ರಾಮದ ಗುಡದಮ್ಮ ದೇವಿ ದೇವಸ್ಥಾನ ರೀ ಇದ. ಮಂದಿ ನೋಡ್ರಿ, ಮಂದಿ ನೋಡಾಕಂತೂ ಎರಡು ಕಣ್ಣು ಸಾಲದಲ್ರಿ. ಏನು ನಂಬರ್ ಹಚ್ಚಿತ್ರಿ, ಏನು ನಾವು ಡೊಳ್ಳು ಬರ್ಸದ್ರಿ ನಮ್ಮ ಊರಾಯಿನ ಮಂದಿ ರೀ. ಭಂಡಾರ ಅಂತೂ ಹಂಗ ಹರ ಐತ್ರಿ, ದೇಣಿಗೆ ಅಂತೂ ಹಂಗ ಬರ್ಸೇ ಬರ್ಸದ್ರಿ. ಎರಡು ಕಣ್ಣಂತೂ ನೋಡಾಕ ಸಾಲವತ್ತೈತ್ರಿ. ಮತ್ತ ನಮ್ಮ ಊರಾಗಂತೂ ಕೋಡ ಮದ್ದ ಮತ್ತ ಫುಲ್ ಡ್ಯೂಟಿಗೆ ತಗೊಂಡ್ ಎಲ್ಲಾ ಮಂದಿ ಬರೋದಂತೂ ಫುಲ್ ಹವಾ ಆಗಿತ್ರಿ. ಆ ದಿವ್ಸ ಗುಡದವ ಈ ಗುಡ್ಯಾಗಂತೂ ಮಂದಿ ಹಿಡಿಸಲಾರ್ದಟ್ಟ, ಎರಡು ಕಣ್ಣು ನೋಡ್ಲಾರ್ದಷ್ಟು ಮಂದಿ ರೀ. ಬಾರೆ ಸುತ್ತಮುತ್ತ ಹಳ್ಳಿ, ಸುತ್ತಮುತ್ತ ಗ್ರಾಮದಿಂದ ಎಲ್ಲಾ ಮಂದಿ ಬಂದಿರ್ರಿ. ಗುಡದವಾಯಿ ಗುಡಿ ಮಾತ್ರ ಆ ದಿವ್ಸ ಫುಲ್ ತುಂಬಿತ್ರಿ. ನಮ್ಮ ಊರು ದೀಪಾವಳಿ ನೋಡಾಕಂತೂ ಎರಡು ಕಣ್ಣು ಸಾಲದಲ್ರಿ. ಈ ವರ್ಷ ಅಂತೂ ಫುಲ್ ಬೆಂಕಿ ಆಗೈತ್ರಿ. ನೀವು ಮುಂದಿನ ವರ್ಷದ ಈ ವರ್ಷ ಬಂದಿರ್ಕ ಅಂದ್ರೆ ಮುಂದಿನ ವರ್ಷ ತಪ್ಪದ ಬರ್ರಿ. ನಮ್ಮ ಊರು ಡ್ಯೂಟಿಗೆ ನೋಡ್ರಿ ಹೆಂಗ ಸಾಲ ಕಚ್ಚಿ ನಂಬರ್ ಹಚ್ಚಿ ಬರದಾರ್ರಿ. ನಮ್ಮ ಊರಾಗ ಊಟ ಕೋಡ ಮದ್ದಂದ್ರ ಫುಲ್ ಫೇಮಸ್ ರೀ. ಅಂತ ಊಟ ಕೊಡಾಕ ಕಣ್ ಕಣ್ಣಂತೂ ಸಾಲದಲ್ರಿ. ನಮ್ಮ ಊರಾಗ ಡ್ಯೂಟಿಗೆ ತಗೊಂಡ್ರಿ ಮಂದಿ ಅಂತೂ ಫುಲ್ ಬಂದಿರ್ರಿ. ನೋಡ್ರಿ, ಡ್ಯೂಟಿಗೆ ಅಂತೂ ಮಂದಿ ಸಾಲ ಹಚ್ಚಿ ಓಣ್ಯಾಗ ಹೊಂಟ್ರ ಏನು ಒಂದು ಒಂದು ಸಂದ್ರ ಕಾಣುವತ್ತೈತ್ರಿ. ಆ ನಮನಿ ಫುಲ್ ಜನ ರೀ. ಈಗ ಡ್ಯೂಟಿಗೆ ನೋಡ್ರಿ ಊರಾಗ ಬಂದ್ರಿ, ಪಲ್ಲಕ್ಕಿ ತಗೊಂಡ ಪಲ್ಲಕ್ಕಿ ಹನುಮಾನ್ ಮಂದಿಗೆ ಬತ್ರಿ. ಈಗ ಹಲಿಗೆ ಬರ್ಸಾರ ನೋಡ್ರಿ ನಮ್ಮ ಊರಾಯಿನಾರ ಇವ್ರ ಇರ್ಗಾರ ನೋಡ್ರಿ, ಹಲಿಗೆ ಬರ್ಸಾರ್ರಿ ಇವ್ರ. ಮದ್ ನೋಡ್ರಿ, ನಮ್ಮ ಊರ್ ಮದ್ದು ನೋಡ್ರಿ ಇವ್ನ.